ಬ್ಯಾಟರಾಯನಪುರ ಕ್ಷೇತ್ರದ ಸಾತನೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ವಾರ್ಡ್ ನಂಬರ್ ಒನ್ ಹೊಸಹಳ್ಳಿ ಸನ್ಮಾನ್ಯ ಶ್ರೀ ಕೃಷ್ಣಪ್ಪ ಎಂರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕಾಗಿ ಶುಕ್ರವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು ಹನ್ನೊಂದು ಸದಸ್ಯ ಬಲ ಹೊಂದಿರೋ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಹೊಸಹಳ್ಳಿ ವಾರ್ಡ್ ನಂಬರ್ ಒನ್ ಸನ್ಮಾನ್ಯ ಕೃಷ್ಣಪ್ಪ ಎಂರವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರನ್ನ ಸಾತನೂರು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಮುಖಂಡರು, ಕುಟುಂಬ ವರ್ಗದವರು, ಅಭಿಮಾನಿಗಳು ಗೌರವಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಮಾನ್ಯ ಕೃಷ್ಣಪ್ಪ ಎಂರವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರುಗಳಿಗೆ, ಮುಖಂಡರಿಗೆ, ಹೊಸಹಳ್ಳಿ ಗ್ರಾಮಸ್ಥರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಸಾತನೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ಜಾಹೀರ್ ತಸ್ನೀಂ, ಸದಸ್ಯರುಗಳಾದ ಶ್ರೀ ಶಿವಣ್ಣ, ಶ್ರೀಮತಿ ಮಾಲಾ ಎಂ, ಶ್ರೀ ಜಿಲಾನಿ ಎಕೆ, ಶ್ರೀ ಮುನಿ ತಿಮ್ಮರಾಯಪ್ಪ, ಶ್ರೀಮತಿ ಮಾನಸ ಬಿಆರ್, ಶ್ರೀಮತಿ ಸುಷ್ಮಿತಾ N, Shrimati Sujata SL, Shrimati Ashwini K N, Shri Narayanaswamy N ಮತ್ತು ಚುನಾವಣಾ ಅಧಿಕಾರಿಗಳು, ಬೆಂಗಳೂರು ಉತ್ತರ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಶ್ರೀಮತಿ ಶಕುಂತಲಾದೇವಿರವರು ಹಾಗೂ ಅಧಿಕಾರಿಗಳು, ಮುಖಂಡರು, ಹೊಸಳ್ಳಿ ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಾಮಪತ್ರ ಸಲ್ಲಿಸಿದ್ದಾಗ ಆ, ಅವಿರೋಧವಾಗಿ ಆಯ್ಕೆ ಆಗಿರ್ತೇನೆ. ಈ ಅವಿರೋಧವಾಗಿ ಆಯ್ಕೆ ಆಗಿರಬೇಕಾದ್ರೆ ಕಾರಣ ನನ್ನ ಮೊದಲಿಗೆ ನನ್ನ ಗ್ರಾಮಸ್ಥರ ಮತದಾರರು, ಎರಡನೇದಾಗಿ ನನ್ನ ಜೊತೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಹಾಗೂ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ನನಗೆ ಸ ಚುನಾವಣೆಗೆ, ಅಧ್ಯಕ್ಷರ ಚುನಾವಣೆಗೆ ಸಹಕರಿಸಿದಂಥ ಎಲ್ರಿಗೂ ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಏನೇ ಪಂಚಾಯತಿಯಲ್ಲಿ ಏನೇನು
ಸಮಸ್ಯೆ ಸದ್ಯ ಈಗ ಈಗ ಮೇಜರ್ ಏನಿಲ್ಲ.
ಮೇಜರ್ ಮೇಜರ್ ಏನಿದೆ ಈಗ?
ಈ ಮೇಜರ್ ಇರೋದು ಕಸದೊಂದಿದೆ.
ಕಸದ್ದು ಈ ಥರದ್ದೆಲ್ಲ? ಹಾಂ.
ಅದನ್ನು ಈ ಹಿಂದೆ ಇದ್ದಂಥ ಅಧ್ಯಕ್ಷರು ಎಲ್ಲ ಬಗೆಹರಿಸಿದ್ದಾರೆ. ಅಕ್- ಅಕಸ್ಮಾತಾಗಿ ಇನ್ನೂ ಏನಾದರೂ ಉಳಿದಿದ್ರೆ ಅದನ್ನು ಎಲ್ಲರೂ ಸೇರಿ ಜೊತೆ ಜೊತೆಯಾಗಿ ಅದನ್ನು ಬಗೆಹರಿಸ್ತೀವಿ ಅಂತ.
ಕುಡಿಯೋ ನೀರು, ರಸ್ತೆ ಈ ಥರದ್ದೆಲ್ಲ?
ಕುಡಿಯೋ ನೀರು ವ್ಯವಸ್ಥೆ ಈಗ ಆಲ್ರೆಡಿ ಎಲ್ಲ ಜೆ ಜೆ ಎಮ್ ಕಾಮಗಾರಿ ಎಲ್ಲ ನಡೀತಾ ಇದೆ.
ಹ್ಞೂ.
ಆ ಹಿಂದೆ ಏನು ಇತ್ತು ಆ- ಆ ನೀರನ್ನು ಚಾಲನೆಯಲ್ಲಿ ಇಟ್ಟಿದ್ದೀವಿ.
ಹ್ಞೂ.
ಮ್, ಈಗ ಏನು ತೊಂದರೆ ಇಲ್ಲ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದಲ್ಲಿ ಆಗ್ಬೋದು. ಈಗ ಸಾತ್ನೂರು ಗ್ರಾಮದಲ್ಲಿ ಆಲ್ರೆಡಿ ಓವರ್ ಹೆಡ್ ಟ್ಯಾಂಕ್ ಇದೆ, ಬೈಪ್ನಳ್ಳಿಲಿ ಓವರ್ ಹೆಡ್ ಟ್ಯಾಂಕ್ ಇದೆ. ಹೊಸಳ್ಳಿ ಗ್ರಾಮದಲ್ಲಿ ನೂತನವಾಗಿ ಒಂದು ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸ್ತಾ ಇದ್ದೀವಿ. ಆ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಿದಾದ ನಂತರ ಆ, ಹೊಸಳ್ಳಿ ಗ್ರಾಮದಲ್ಲೂ ಸಹ ನೀರಿಗೆ ಏನು ಹಾಹಾಕಾರ ಇರೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತೀನಿ.
ಸರ್, ನಿಮ್ಗೆ ಇವಾಗ ಕೆಲವೇ ದಿನ.
ಇನ್ನೊಂದು ಕುಡಿಯೋದಕ್ಕೆ ನೀರು, ಮತ್ತು ಎರಡನೇ ಮೂರನೇದಾಗಿ ಕಸ. ಈ ಮೂರನ್ನು ನಾನು ತಗೊಳ್ತೀನಿ ಹೆಚ್ಚಿನ ಆದ್ಯತೆ ಮೇರೆಗೆ.
Okay sir, thank you.
ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯ ನ್ಯಾಯಾಲಯದಲ್ಲಿ ಕೇಸ್ ಇರೋದ್ರಿಂದ ತಡೆಯಾಜ್ಞೆ ಇದೆ. ಆ ತಡೆಯಾಜ್ಞೆ ತೆರವಾದ ನಂತರ ನಾವೆಲ್ಲರೂ ಸೇರಿ ಒಟ್ಟಾಗಿ ಆ ಕಟ್ಟಡನ ನಿರ್ಮಾಣ ಮಾಡ್ತೀವಿ.